ನೋಡಿ ರಾಜೇಶ್, ಏನು ಸಂಬಂಧ ನೋಡಿ, ಎಷ್ಟು ಒಳ್ಳೆ ಮನೆ ಕಟ್ಟಿದ್ದಾರೆ, ಅದ್ಭುತವಾಗಿ ದುಡ್ಡು ಖರ್ಚು ಮಾಡವ್ರೆ. 4 ವರ್ಷ ಆಯ್ತು ಪಾಪ ನಿಂತೋಗಿ. ಹಿತೈಷಿಗಳು ನನ್ನ ಪಾಪ ಅವ್ರ ಬಾಮೈದಂದು ಮನೆ ಅಲ್ವಾ?
ಹೌದು ಹೌದು.
ಬಾಮೈದ ಮನೆ ಸ್ಟಾರ್ಟ್ ಮಾಡಿ ಒಂದು ವರ್ಷಕ್ಕೆ ಎಷ್ಟಾಗುತ್ತೆ?
4 ವರ್ಷ ಆಯಿತು ತಿರುಗಿ.
4 ವರ್ಷ ಆಯ್ತು ಮನೆ ಸ್ಟಾರ್ಟ್ ಮಾಡಿ ತೀರ್ಕೊಂಬಿಟ್ರು ಪಾಪ. ಒಬ್ಬನೇ ಮಗ ಇರೋದು ಅಲ್ವಾ?
ಹೌದು, ಒಬ್ಬನೇ ಮಗ.
ಒಬ್ಬನೇ ಮಗ, ಇನ್ನೂ ಮದುವೆ ಆಗಿಲ್ಲ. ಅದು ನೋಡಿ, ಹುಡುಗ ಬುದ್ಧಿಯಲ್ಲಿ ಏನೇನೋ ಮಾಡೋಕ್ಕೆ ಹೋಗ್ತೀವಿ ಅಲ್ವಾ?
ಏನೇನೋ ಮಾಡೋಕೆ ಹೋಗ್ತೆ, ಅದೇನೋ ಆಯ್ತು.
ಅವ್ನು ಯಾರ ಮಾತು ಕೇಳಿಲ್ಲ, ಮನೆ ಸ್ಟಾರ್ಟ್ ಮಾಡಿಬಿಟ್ಟ. ಮನೆ ಅರ್ಧಂಬರ್ಧ ಮಾಡಿ ದೊಡ್ಡವ್ರನ್ನ ಕೇಳಬೇಕು ಅಲ್ವಾ?
ಹೌದು
ಗುರು ಹಿರಿಯರ ಸಮ್ಮುಖದಲ್ಲಿ ಅಂತ ಏನು ಕೇಳ್ತಿದ್ರು ಮುಂಚೆ ಮದುವೆ ಮಾಡಿದ್ರೆ ಅಲ್ವಾ?
ಹೌದು
ಯಾರೋ ಒಬ್ಬ ಗುರುಗಳು ಯಾರೋ ಒಬ್ಬರು ಕರ್ಕೊಂಬಂದು ತೋರಿಸಿದ್ರೆ ಪ್ರಾಬ್ಲಮ್ ಇರ್ತಾ ಇಲ್ಲ. 15ರಿಂದ 20% ಕ್ರಾಸ್ ಇದೆ. ಭಯಂಕರ ಕೆಲಸ ಕೊಟ್ಟಿದೆ ಪಾಪ, ಸಿಕ್ಕಾಪಟ್ಟೆ ಪ್ರಾಬ್ಲಮ್ಸು. ಸೊ ಹುಡುಗ ತೀರ್ಕೊಂಡೇ ಬಿಟ್ಟಿದ್ದಾನೆ. ನಮ್ಮ ಭಾನುಪ್ರಕಾಶ್ ಅವ್ರ ಸಿಸ್ಟರ್ನ ಮದುವೆ ಆಗಿರೋದು.
ಹೌದು.
ಸೊ ಅದನ್ನು ಭಾನುಪ್ರಕಾಶ್ಗೋಸ್ಕರ ಬಂದೆ ಇವತ್ತು ರೆಡಿ ಮಾಡಿ ಅದನ್ನು ಮತ್ತೆ 100% ಮಾಡೋಕ್ಕಾಗಲ್ಲ, ಅಟ್ಲೀಸ್ಟ್ ಒಂದು 70-80%ಗೆ ಮನೇಲಿ ಜೀವನ ಮಾಡೋ ಥರ ಆದರೂ ಮಾಡಿ ರೆಡಿ ಮಾಡಿಕೊಡೋಣ ಅಂತ ಬಂದಿದ್ದೀನಿ.
ಪರ್ಸೆಂಟ್ ಆದರೆ ಮಾಡ್ಬೋದು.
ಈ ಕಡೆ ಎಷ್ಟು ಬೇಗ
ಹಾಂ, ಅಲ್ಲಿವರೆಗೂ ಹಾಂ, ಸೌದೆ ಗುಡ್ಡೆ ಹಾಕಿದೆಯಲ್ಲ ಅಲ್ಲಿವರೆಗೂ.
ಅಲ್ಲಿವರೆಗೂ. ಹಾಂ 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 ಸೌದೆ ಗುಡ್ಡೆ ಹಾಕಿರೋರ್ಗಿದೆಯಾ ಅಲ್ಲಿವರೆಗೂ?
ಹಾಂ ಹಾಂ
ಸೊ ಹಿಂಗೆ ಈ ಸ್ಟ್ರೈಟ್ ತೊಗೊಂಡ್ರೆ ಅವಾಗ ಪೂರ್ವದಲ್ಲಿ ಕಮ್ಮಿ ಆಗುತ್ತಲ್ಲ, ಹಾಂ, ಇಲ್ಲಿ ಜಾಸ್ತಿ ಆಗುತ್ತೆ.
ಹಾಂ. ಹೌದು ಹೌದು. ಹಾಂ,
ಏನು ಮಾಡ್ತೀರಾ?
ಏನು ಮಾಡೋದು ಅಂತ
ಇಲ್ಲ, ಪೂರ್ವ 10 ಅಡಿ ಇದ್ದರೆ ಇಲ್ಲಿ 5 ಅಡಿ ಇರಬೇಕು.
ಹಾಂ
ಅಟ್ಲೀಸ್ಟ್ 10 ಅಡಿ ಇದ್ದರೆ ಇಲ್ಲಿ 8 ಅಡಿ ಇರಬೇಕು.
ಹಾಂ
ಈಗ ಒಂದು ಮನೆ ನಾನು ಸ್ವಲ್ಪ ಈ ಕಡೆ ತಗೋಬೇಕಾಗಿತ್ತು. ಸೊ ಹಳೆ ಮನೆ ಇತ್ತಲ್ಲ, ಅದಕ್ಕೆ ಸ್ಟ್ರೈಟ್ ಸ್ಟ್ರೈಟ್ ಸೇರ್ಕೊಂಬಿಟ್ಟವನು. ಹಾಂ, ಈಗೇನು ಮಾಡ್ತೀಯ? ಅಲ್ಲಿಂದ ಹಾಕ್ಕೊಂತೀಯಾ
ಹಾಂ, ಅಲ್ಲಿಂದ ಹಾಕೋಣ ಸರ್, ಡೆಡ್ ಎಂಡು ಒಂದೇ ಲೈನ್ ಹಾಕ್ಬಿಡೋಣ ಅಂತ.
ರೆಡ್ ಎಂಡ್ವರೆಗೂ ಪೂರ್ತಿ ಹಂಗೆ?
ಹಾಂ
ಹ್ಞೂ, ಅವಾಗ ಇದು ರೋಡ್ ಕೂತೊಡಿತದೆ.
ಹಾಂ, ರೋಡ್ ಕೂತ್ಕೊಂಡಿದ್ದೀವಿ.
ಹಾಂ, ಅಗ್ನಿಮೂಲೆ ರೋಡ್ ಕೂತೊಡೆದ್ರೆ ಮನೆ ಲೇಡೀಸ್ ಟಿಕೆಟ್.
ಮತ್ತು ಹೆಂಗೆ ಹೆಂಗೆ ಎಲ್ಲಿವರೆಗೆ ತೊಗೊಬೇಕು ರೋಡ್ ಬಿಟ್ಟು?
ಆ ರೋಡ್ ಬಿಟ್ಟು ತಗೋ, ಜಾಗ ಹೋದರೆ ಹೋಯ್ತು, ನಾವು ಬದುಕಿದ್ರೆ ಜಾಗ ಸಂಪಾದನೆ ಮಾಡ್ಕೋಬೋದು, ಆಯಿತಾ?
ಹೌದು
ನಾವೇ ಇಲ್ಲಾಂದ್ರೆ ಏನು ಮಾಡ್ತೀಯ ನೋಡೋಕೆ?
ಹೌದು.
ಡೈರೆಕ್ಟಾಗಿ ಅಗ್ನಿಮೂಲೆ ಹೊಡಿತದೆ, ಡೈರೆಕ್ಟ್ ಹೆಂಗಸರು ಲೇಡೀಸ್ಗೆ, ಆಯಿತಾ?
ಹಾಂ.
ರೋಡ್ ಬಿಟ್ಟು ಇಷ್ಟು ಇಷ್ಟು ಹಾಕೋ, ಇಷ್ಟು ರೋಡ್ ಬಿಟ್ಟು ಹಾಕೋ.
ಹ್ಞೂ ಹ್ಞೂ. ರೋಡ್ ಬಿಟ್ಟು.
ಜಾಗ ಇರಲಿ, ಇದು ಏನಕ್ಕಂದ್ರೆ ಬೇರೆ ಹಸು ಗಿಸು ಏನೋ ಸೆಟ್ ಗಿಟ್ ಏನಾದ್ರು ಮಾಡ್ಕೊಡ್ರಿ ಅಂತ ಆಮೇಲೆ.
ಹಾಂ, ಹೌದು ಹೌದು.
ಅದಕ್ಕೆ ಇಲ್ಲಿಂದ ಒಂದು 2.5 ಅಡಿ.
ಫಸ್ಟು ಮನೆ ಸೇಫ್ಟಿ ಮಾಡಿಸ್ಬಿಡ್ರಿ.
ಹಾಂ, ಮನೆ ಸೇಫ್ಟಿ ಆಗಲಿ ಫಸ್ಟ್.
ಹಾಂ, ಸೇಫ್ಟಿ ಆಗಲಿ.
ಇದು ಮನೆಯಿಂದ 2.5 ಅಡಿ ಬಿಟ್ಕೋ, ಸ್ಟ್ರೈಟ್ ಹಿಂಗೆ ತಗೋ ಅಲ್ಲಿಗೆ.
ಹಾಂ ಹಾಂ.
ಈಗ ಬಾ ಇಲ್ಲಿ.
ಅದು ಓಪನ್ ಮಾಡಿಸ್ಬೇಕು, ಅದು ಹಂಗೆ ಹೇಳ್ಬಿಡ್ರಿ.
ಹಾಂ, ಬಾ ಇಲ್ಲಿ ಬಾ. ಫಸ್ಟ್ ಇಲ್ಲಿಗೆ ಬಂದು ಸ್ಟ್ರೈಟ್ ಇಲ್ಲಿ ಬಂದ್ಬಿಡು ಹಿಂಗೆ.
ಹ್ಞೂ.
ಇದನ್ನು ತೆಗಿತೀಯಲ್ಲ, ಫುಲ್ ಕಟ್ ಮಾಡಿಸ್ಬಿಡು.
ಹಾಂ, ಇದು ಕಟ್ ಮಾಡಿಸ್ತೀನಿ. ಹಾಂ
ಕಟ್ ಮಾಡೋದಲ್ಲ, ಇದು ಕಟ್ ಇಲ್ಲಿ ಕಟ್ ಮಾಡಿದ್ರೆ ಇಲ್ಲಿ ತಗೋಬೇಕು, ಇಲ್ಲ ಆ ಗೋಡೆಗಾದ್ರೆ ಟಚ್ ಮಾಡಬೇಕು ಹಳೆ ಮನೆಗೆ.
ಹಾಂ. ಸರಿ. ಹಾಂ,
ಆ ಮನೆಗೆ ಟಚ್ ಮಾಡಿ ಇದು ಓಪನ್ ಮಾಡಿಸ್ಬಿಡು, ಆಯಿತಾ?
ಸರಿ ಸರ್, ಆಯಿತು.
ಆ ವಾಯುವಿನ ಅಷ್ಟೇ ಸ್ವಲ್ಪ ಕಟ್ ಮಾಡಿಸ್ಬಿಡು. ಅವಾಗ ಇದು ಎಲ್ ಶೇಪು ಈ ಮನೆ ಅಡ್ಡ ಇರೋದ್ರಿಂದ ಸೌತು ವೆಸ್ಟು ಕ್ಲೋಸ್ ಆಗುತ್ತೆ.
ಹ್ಞೂ.
ಸೌತ್ ವೆಸ್ಟ್ ಕ್ಲೋಸ್ ಆಗಿಬಿಟ್ರೆ ಸ್ವಲ್ಪ ಮನೆಗೆ ಎನರ್ಜಿ ಬರುತ್ತೆ.
ಹ್ಞೂ ಹ್ಞೂ.
ಈಗ ಮನೆ ಅಡ್ಡ ಇರೋದ್ರಿಂದ, ಇವ್ರದ್ದೇ ಇರೋದ್ರಿಂದ ಅದು ಕಾಂಪೌಂಡ್ ಲೆಕ್ಕ.
ಹಾಂ ಹಾಂ ಹಾಂ.
ಮತ್ತೇನು ಹೊಸದಾಗಿ ಕಾಂಪೌಂಡ್ ಬೇಡ.
ಓಕೆ.
ಆಯಿತಾ? ಹಾಕಿದ್ರೆ ಫುಲ್ ಲೆಂತ್ ಹಾಕ್ಬೇಕು. ಅಲ್ಲಿ ಆ ಕಡೆ ನಿಂಗೆ ಇದು ಬಿಟ್ಟರೆ ಅಡ್ಡ ಬರುತ್ತೆ.
ಹಾಂ, ಅಡ್ಡ ಬರುತ್ತೆ.
ಬಾತ್ರೂಮು.
ಹ್ಞೂ.
ಅದರಿಂದ ಹಿಂಗೆ ತೊಗೊಂಬಂದು ಈ ಮನೆಗೆ ಟಚ್ ಮಾಡಿಬಿಡು.
ಸರಿ ಸರಿ.
ಅಲ್ಲಿಗೆ ಅಲ್ಲಿ ಟಚ್ ಮಾಡಿಬಿಡು. ಇಲ್ಲಿಂದ ಹಿಂಗೆ ತೊಗೊಂಡು 2.5 ಅಡಿ, ಓಕೆನಾ? ಟಚ್ ಮಾಡಿಬಿಟ್ಟು ಇದನ್ನು ಕಟ್ ಮಾಡಿಸ್ಬಿಡು, ಆಯಿತಾ?
ಹ್ಞೂ.
ಅದನ್ನು ಯಾವುದು ವಾಯುವ್ಯದಲ್ಲಿ ಒಂದು ಅಡಿ ಇಷ್ಟು ಇಷ್ಟು ಅರ್ಧ ಅರ್ಧ ಅಡಿ ಕಟ್ ಮಾಡಿಬಿಟ್ಟು ಒಂದು ಏನಾದರೂ ಪ್ಲಾನ್ ಮಾಡ್ಬಿಡು.
ಆ ಕಡೆ ಬನ್ನಿ.
ಟಚ್ ಆಗ್ಬಾರ್ದು ಅಷ್ಟೇ.
ಹಾಂ.
ಓಕೆ, ಆಯಿತಾ? ಅದೆಲ್ಲ ಗೊತ್ತಾಯ್ತಾ ಸಮಸ್ಯೆಗಳೆಲ್ಲ?
ಹಾಂ, ಗೊತ್ತಾಯ್ತು ಸರ್.